ಹಾಯ್, ನಿನ್ನೆ ಎಪಿಸೋಡ್ ಯಾರ್ಯಾರು ನೋಡಿದರೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರು ಚೆನ್ನಾಗಿ ಆಡಿದ್ದಾರೆ ಆ್ಯಂಡ್ ಯಾರು ಎಂಟರ್ಟೈನ್ಮೆಂಟ್ ಮಾಡಿದ್ರು ಆ್ಯಂಡ್ ಯಾರಿಗೆ ಯಾರು ಟಾರ್ಗೆಟ್ ಮಾಡಿದ್ರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಇಲ್ಲಿ ನಾನು ಬರೀ ಲೈವ್ ಅಪ್ಡೇಟ್ ಕೊಡೋಕೆ ಬಂದಿದ್ದೀನಿ, ನಿನ್ನೆ ಏನಾಯಿತು ಅಂತ. ಸೊ ನಿನ್ನೆ ಫಸ್ಟು ಎಲ್ಲರೂ ತಮ್ಮ ಹತ್ರ ಇರೋ ಪಾಯಿಂಟ್ಸ್ ಅಥವಾ ಅಮೌಂಟ್ ಏನಿದೆ ಅದನ್ನು ಫೈನಲ್ ಕೌಂಟು ಬಿಗ್ ಬಾಸ್ಗೆ ತಲುಪಿಸಿದ್ರು. ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ಯಾರು ಸೆಲೆಕ್ಟ್ ಆದರು ಅಂತ ಗೊತ್ತಾಯಿತು. ಅದಾದ ನಂತರ ಕ್ಯಾಪ್ಟನ್ಸಿ ಟಾಸ್ಕು ಎರಡು ಹಂತದಲ್ಲಿ ನಡೀತು. ಆ್ಯಂಡ್ ಒಂದು ಹಂತದಲ್ಲಿ ಟಾಸ್ಕ್ ಆದರೆ ಇನ್ನೊಂದು ಹಂತದಲ್ಲಿ ಒಂದು ಆ್ಯಕ್ಟಿವಿಟಿ ನಡೀತು. ಅದರಿಂದ ಕ್ಯಾಪ್ಟನ್ಸಿ ಫೈನಲ್ ಆಯಿತು ಅಂತ ನನಗನ್ಸುತ್ತೆ. ಸೊ ಫಸ್ಟು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆದವರು ವಿನಯ್, ಕಾರ್ತಿಕ್, ನಮೃತ ಆ್ಯಂಡ್ ಸಂಗೀತ. ಇವರು ನಾಲ್ಕು ಜನ ಟಫ್ ಫೈಟ್ ಕೊಟ್ಟು ಕ್ಯಾಪ್ಟನ್ಸಿ ಟಾಸ್ಕ್, ಅದು ಬಾಲ್ದು ಒಂದು ಇರುತ್ತೆ, ಆ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ಆ ಟಾಸ್ಕಲ್ಲಿ ಮೇ ಬಿ ನಮೃತ ಮತ್ತು ವಿನಯ್ ಅವರು ಸಖತ್ತಾಗಿ ಆಡಿರಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಅವರು ಸೆಕೆಂಡ್ ಆಕ್ಟಿವಿಟಿಯಲ್ಲಿ ಬೆಂಚಸ್ಸಿಂದ ಹೊರಗಡೆನೆ ನಿಂತಿರ್ತಾರೆ. ಸೊ ನಾನು ಅದ್ರ ಪ್ರಕಾರ ಹೇಳ್ತಾ ಇದ್ದೀನಿ. ಇವಾಗ ಅದೇನೋ ಒಂದು ಸೆಕೆಂಡ್ ಆಕ್ಟಿವಿಟಿ ಏನಾಯಿತು, ಅದಾದ ನಂತರನೇ ಕ್ಯಾಪ್ಟನ್ ಅನೌನ್ಸ್ ಆಗಿದ್ದು. ಈ ವಾರದ ಕ್ಯಾಪ್ಟನ್ ಆಗಿ ಆ್ಯಂಡ್ ಫಸ್ಟ್ ಫಿಮೇಲ್ ಕಂಟೆಸ್ಟೆಂಟ್ ಆಗಿ ನಮೃತ ಗೌಡ ಅವರು ಈ ಮನೆಯ, ಅಂದರೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ ಈ ವಾರದ ಕಳಪೆ ಆಟಗಾರ ಅಂತ ನೋಡೋಕೆ ಹೋದರೆ ಆ್ಯಂಡ್ ನಮ್ಮ ಪ್ರಕಾರ ಸಂಗೀತ ಅವರು ಚೆನ್ನಾಗಿ ಆಡಿದ್ದಾರೆ. ಬಟ್ ಬಿಗ್ ಬಾಸ್ ಮನೆ ಒಳಗಿನ ಸ್ಪರ್ಧಿಗಳ ಪ್ರಕಾರ ಈ ವಾರದ ಕಳಪೆ ಆಟಗಾರ ಸಂಗೀತ ಶೃಂಗೇರಿ ಅವರು. ಸೊ ಅವರು ಈ ವಾರ ಕಳಪೆ ಪಟ್ಟ ತಗೊಂಡು ಜೈಲ್ಗೆ ಹೋಗಿದ್ದಾರೆ. ಆ್ಯಂಡ್ ಲಾಸ್ಟ್ ವೀಕ್ ಸುದೀಪ್ ಸರ್ ಅವರು ಯಾರ್ಯಾರು ರಾಗಿ ಮುದ್ದೆ ತಿಂದಿದ್ರು ಅವರಿಗೆಲ್ಲ ಒಂದು ಪನಿಷ್ಮೆಂಟ್ ಕೊಟ್ಟಿದ್ರು. ಆ್ಯಂಡ್ ಅದ್ರ ಪ್ರಕಾರ ತುಕಾಲಿ ಮತ್ತು ವರ್ತೂರ್ ಅವರು ಒಂದು ಸ್ಕಿಟ್ ರೆಡಿ ಮಾಡಿರ್ತಾರೆ. ಅದಕ್ಕೆ ತನಿಷಾ ಮತ್ತು ಅವಿ ಕೂಡ ಜಾಯಿನ್ ಆಗಿದ್ದಾರೆ. ಸೊ ಅದೊಂದು ಫನ್ ಒಂದು ಸ್ಕಿಟ್ ಕೂಡ ಮಾಡಿದರು ಲೈವಲ್ಲಿ. ಸೊ ಇಷ್ಟು ಲೈವ್ ಅಪ್ಡೇಟ್ ಆದರೆ ಈ ವಾರದ ನಾಮಿನೇಷನಲ್ಲಿ ಮೈಕಲ್, ಸಿರಿ ಮತ್ತು ಅವಿ ಅವರು ಇರ್ತಾರೆ ಡೇಂಜರ್ ಝೋನಲ್ಲಿ. ಸೊ ಯಾರು ಹೋಗ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪ್ರಕಾರ ಮೈಕಲ್ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಅಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್.